ಅಪ್ಪೆ ಶಾರದೆ ಅಪ್ಪೆ ಸರಸ್ವತಿ ಪಂಡ್ದ್ ಸುಗಿತುದು ನಲಿಪುಬ, ಬರವುದಪ್ಪೆನ ಎದುರುಡುಂತುದು ಕೈನ್ ಮುಗಿಯೊಂದು ನಟ್ಟುಬ. ಅಪ್ಪೆ ಶಾರದೆ ಅಪ್ಪೆ ಸರಸ್ವತಿ ಪಂಡ್ದ್ ಸುಗಿತುದು ನಲಿಪುಬ, ಬರವುದಪ್ಪೆನ ಎದುರುಡುಂತುದು ಕೈನ್ ಮುಗಿಯೊಂದು ನಟ್ಟುಬ. ಅಪ್ಪೆ ತಪ್ಪಂದೆ ಕಾಪುಲೆಂಕ್ಲೆನ್ ಇರೆ ಅಭಯದ ಬೊಲ್ಪುಡು, ಗೇನ ಬಲ್ಮನ ದಿಂಜದೆರ್ಕಲೆ ದಿರ್ಕಲೆ ಎಂಕ್ಲೆ ಉಲಾಯಿದ ಭಾಮುಡು. ಅಪ್ಪೆ ತಪ್ಪಂದೆ ಕಾಪುಲೆಂಕ್ಲೆನ್ ಇರೆ ಅಭಯದ ಬೊಲ್ಪುಡು, ಗೇನ ಬಲ್ಮನ ದಿಂಜದೆರ್ಕಲೆ ಎಂಕ್ಲೆ ಉಲಾಯಿದ ಭಾಮುಡು. ಅಪ್ಪೆ ಶಾರದೆ ಅಪ್ಪೆ ಸರಸ್ವತಿ ಪಂಡ್ದ್ ಸುಗಿತುದು ನಲಿಪುಬ, ಬರವುದಪ್ಪೆನ ಎದುರುಡುಂತುದು ಕೈನ್ ಮುಗಿಯೊಂದು ನಟ್ಟುಬ. ಈರೆನ ಮೋನೆಡ್ ದಿಂಜಿ ಐಸಿರೋ ಎಂಕ್ಲೆ ಉಡಲುಡು ಮೆನ್ಕಡು, ಸಾದಿ ನಡಪುದ ಕಾರ ಕತ್ತಲೆ ಕಳೆದು ಬೊಲ್ಪುನು ಪತ್ತಡು. ಈರೆನ ಮೋನೆಡ್ ದಿಂಜಿ ಐಸಿರೋ ಎಂಕ್ಲೆ ಉಡಲುಡು ಮೆನ್ಕಡು, ಸಾದಿ ನಡಪುದ ಕಾರ ಕತ್ತಲೆ ಕಳೆದು ಬೊಲ್ಪುನು ಪತ್ತಡು. ಅಪ್ಪೆ ಶಾರದೆ ಅಪ್ಪೆ ಸರಸ್ವತಿ ಪಂಡ್ದ್ ಸುಗಿತುದು ನಲಿಪುಬ, ಬರವುದಪ್ಪೆನ ಎದುರುಡುಂತುದು ಕೈನ್ ಮುಗಿಯೊಂದು ನಟ್ಟುಬ. ತಪ್ಪು ದಿಕ್ಕುಗು ತಿರ್ಗು ತುಯ್ಯಾಂಡ ಒಯ್ಪು ಬಲ್ಲುನು ಪತ್ತಡು, ಸತ್ಯ ಧರ್ಮೊಡೆ ದುಂಬು ಪೋಪಿನ ಗೇನೋ ಭಾಮೊನು ಮೆನಿಪಡು. ತಪ್ಪು ದಿಕ್ಕುಗು ತಿರ್ಗು ತುಯ್ಯಾಂಡ ಒಯ್ಪು ಬಲ್ಲುನು ಪತ್ತಡು, ಸತ್ಯ ಧರ್ಮೊಡೆ ದುಂಬು ಪೋಪಿನ ಗೇನೋ ಭಾಮೊನು ಮೆನಿಪಡು. ಅಪ್ಪೆ ಶಾರದೆ ಅಪ್ಪೆ ಸರಸ್ವತಿ ಪಂಡ್ದ್ ಸುಗಿತುದು ನಲಿಪುಬ, ಬರವುದಪ್ಪೆನ ಎದುರುಡುಂತುದು ಕೈನ್ ಮುಗಿಯೊಂದು ನಟ್ಟುಬ. ಅಪ್ಪೆ ಶಾರದೆ ಅಪ್ಪೆ ಸರಸ್ವತಿ ಪಂಡ್ದ್ ಸುಗಿತುದು ನಲಿಪುಬ, ಬರವುದಪ್ಪೆನ ಎದುರುಡುಂತುದು ಕೈನ್ ಮುಗಿಯೊಂದು ನಟ್ಟುಬ, ಕೈನ್ ಮುಗಿಯೊಂದು ನಟ್ಟುಬ.